ಇಂದ ರಾಮನಾಮ ನೋಡಿದ್ರ.
ಹೌದು.
ರಾಮ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರದ.
ಬರದ.
ಕರೆ ಸಂಘದಿಂದ ಅವನಿಗೆ ಪಾಪ ಸುತ್ತಕೊಂಡಿತ್ತು.
ಹೌದು.
ಅಲ್ಲಿ ಅವನಿಗೆ ಮೋಕ್ಷ ಆಗಬೇಕಾಗಿತ್ತು, ಅಲ್ಲಿ ಮೋಕ್ಷ ಆಗ್ಲಿಲ್ಲ. ಅದರಿಂದ ಪಾಪ ಸುತ್ತಕೊಂಡದ ಅವನಿಗೆ.
ಹೌದು.
ಪಾಪ ಎದರದಿಂದ ಮೋಕ್ಷ ಆಗದ ಅಂತ ಕೇಳಿದ್ರ ಭಕ್ತಿಯಿಂದ ರಾಮ ನಾಮ ನೋಡ್ದನ ಅಂತ ಹೇಳಿ ಅವನಿಗೆ ಆ ವಾಲೆ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅಂತೇಳಿ ನಾಮ ಬಂತು.
ಹೌದು.
ಇದು ಎದರದಿಂದ?
ಭಕ್ತಿಯಿಂದ.
ಭಕ್ತಿಯಿಂದ ಪುಣ್ಯಾತ್ಮ. ಇದು ಸಂಘದಿಂದ ಅಲ್ಲ.
ಅಲ್ಲ.
ಸಂಘದಿಂದ ಪಾಪ ಬಂದದ.
ಹೌದು.
ಪಾಪಕ್ಕೆ ಹೋಗಿ ನಿನ್ನ ಸಂಗತಿ ಅಂದ್ರೆ ನೀ ಎಷ್ಟು ಸೇನೆ ಇದೆಯೋ ಪುಣ್ಯಾತ್ಮ. ನೀನ್ ನನಗೆ ಹುಚ್ಚ ಮಾಡಕತ್ತೀವಿ.
ಯಾರು ತಿಳಿಯಲ್ಲ ನಮ್ಗೆ ಒಂದು.
ನೀನು ಏನು ಗೋಟಿಯಾಡ ಹುಡುಗ ಮಾಡಿದೀನಿ, ಪುರಾಣಕಾರ ಇದ್ಯಪ್ಪ, ಮಾಸ್ತರ್ ಇದೆಯಪ್ಪ. ಮಾಸ್ತರ್ ಇದ್ರನು ನೀ ಕಲಾವಿದನ ತೆಳಗೆ.
ಹೌದು.
ಕ ಅಂದ್ರ ಕರುಣೆ ಉಳ್ಳ, ಲಾ ಅಂದ್ರ ಲಾಭದಾಯಕವಿಲ್ಲ, ವಿ ಅಂದ್ರೆ ವಿನಯ ಭಾವದಿಂದ, ದ ಅಂದ್ರೆ ದಯಾಳ ಗುಣದವ್ರಿಗೆ ಕಲಾವಿದ ಅಂತ ಹೇಳಿ ಕರೀತಾರ.
ಹೌದು, ಕರೀತಾರ.
ಇಂಥ ಗುಣ ಕಲಾವಿದ್ರ ಬಲಕ್ ಇರ್ತದ. ಖರೆ ನೀನು ಮಾಸ್ತರ್ ಬಲಕ್ ಯಾವ ಗುಣನೂ ಇರಲ್ಲ.
ಹೌದು.
ಯಾಕಂತ ಕೇಳಿದ್ರೆ ನೀನು ಯಾವ ಗುಣ ಇರಲ್ಲ. ಯಾಕಂತ ಕೇಳಿದ್ರೆ ಒಂದು ಹುಡುಗಿ ಹಾಡಕ್ ಹಚ್ಚಿಕೆ ನೀ ಮಾತಾಡ್ತಿ ಅಂದ್ರೆ ನಿನ್ನ ಬಲಕ್ ಯಾವ ಗುಣ ಇರ್ತಾವ?
ಬೇಕಲ್ಲ.
ಇರಂಗಿಲ್ಲ. ನೀ ಹಾಡ್ಬೇಕು, ಹಾಡಿ ಮಾತಾಡ್ಬೇಕು, ವಿಷಯ ಬೆಳೆಸಬೇಕು. ಅವಾಗ ನೀನು ಶಾಣೆ ಆಗ್ತಿ.
ಹೌದು.
ಅಲ್ಲಿ ನೀ ಶಾಣೆ ಆಗ್ಲಕ್ ಬರೋದಿಲ್ಲ.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಹಾ. ಇಲ್ಲೊಂದ್ ಮಾತು ಹೇಳ್ತೀನಿ ನಾನು. ಏನು ಮಾತಂತ ಕೇಳಿದ್ರ, ನಾವು ಹೆಂಗಿರ್ತೇವೋ ಆ ಮುಂದಿನವ್ರನ್ನ ಹಂಗಿರ್ತಾರ, ಆ ಮನಿನ ಹಂಗಿರ್ತಾರ.
ಹೌದು.
ಅದು ಹೆಂಗಂತ ಕೇಳಿದ್ರ, ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಅದೇ ಹೆಂಗ್ರಿ? ಹೌದಪ್ಪ, ಹೌದು, ಒಬ್ಬ ಹುಟ್ಟಿ ಬಂದ.
ಒಬ್ಬ ಹುಟ್ಟಿ ಬಂದ. ಆ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು.
ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದು.
ಯಾವ ನೌಕರಿ?
ಮಾಸ್ತರ್ ನೌಕರಿ ಮಾಡಿಸಿದ್ರು.
ಮಾಸ್ತರ್ ನೌಕರಿ ಮಾಡಿಸಿದಳು. ಮಗ ಇದ್ದವ ಪ್ರಾಯಕ್ಕೆ ಬಂದಿದ್ದ, ತಾಯಿಗೆ ವಯಸ್ಸಾಗಿದ್ದ. ತಾಯಿ ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ನನ್ನ ಮಗನಿಗೆ ಒಂದು ಲಗ್ನ ಮಾಡ್ಬೇಕು, ನಂದು ಭಾರ ಇಳ್ದದ.
ಹೌದು, ಇಳ್ದಂಗ ಆಗ್ತದ. ಹೌದು.
ಖರೆ ನಂದು ವಯಸ್ಸಾಗ್ಯದ, ಒಂದು ಜೋಡ್ ಮಾಡಿ ಬಿಟ್ಟಂದ್ರ ನಂದು ಭಾರ ಇಳ್ದಂಗ ಆಗ್ತದ ಅಂತ ಹೇಳಿ.
ಹೌದು.
ಆ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು.
ಮಾಡಿದ್ರು.
ಲಗ್ನ ಮಾಡಿದಳು.
ಹೌದು.
ಸೊಸಿ ನಡ್ಲಿಕ್ ಮನಿಗೆ ಬಂದಳು.
ಬಂದಳು.
ಸೊಸಿ
ನಡಿಲಿಕ್ಕ ಮನೆಗೆ ಬಂದ್ರಪ್ಪ ಹೊಸದಾಗಿ.
ನಡಿಲಿಕ್ ಮನಿಗೆ ಬಂದಳು.
ಹೌದು.
ಸೊಸಿ ಹೊಸ್ತಲದಾಗ ಕಾಲಿಟ್ಳು. ಎಲ್ಲಿ?
ಹೊಸ್ತಲಕ.
ಸುರುಳಿಗೆ ಬಂದವರು ಆ ಹೊಸ್ತಲ್ದಾಗ ಕಾಲಿಡ್ತಾರ. ಬಲಗಾಲ ಕಾಲಿಡ್ತಾರ.
ಭಕ್ತ ಬೈತಾರ ನಾವು ಅಂತ ಹೋಗತ್ತೇಳಿ.
ಒಂದು ಕಾಲು ಒಳಗಿಟ್ರು, ಒಂದು ಕಾಲು ಹೊರಗಿತ್ತು. ಆ ಹೊರಗಿತ್ತು, ಒಂದು ಕಾಲು ಒಳಗಿತ್ತು. ಸಸಿ ಹಿಂಗ ಹಿಂಗ ನೋಡಿದಳು.
ಹೌದು, ಹಣಿಕೆ ಹಾಕಿ.
ಮನ್ಯಾಗ ನೋಡಿದಳು. ಮನಿ ಚಂದ ಇತ್ತು.
ಹೌದು.
ಮನಿ ಚಂದ ಇತ್ತು.
ಆ ಮನ್ಯಾಗ ಏನಾಗಿತ್ತು ಅಂತ ಕೇಳಿದ್ರ, ಆ ಹೊಸ್ತಲಿ ಇದ್ರೆ ಆ ಮಾವನ ಫೋಟೋ ಇತ್ತು, ಮಾವನ ಫೋಟೋಕ್ಕ ಒಂದು ಹಾರ ಇತ್ತು.
ಯಾನು ಹೌದು, ಭಾವಪೂರ್ಣ ಶ್ರದ್ಧಾಂಜಲಿ ಅಂತೇಳಿ.
ಆ ಡೇಟ್ ಬರ್ದಿದ್ರು, ಮ್ಯಾಗ ಹೋಗ್ಯಾರ ಅಂತ ಹೇಳಿ.
ಹೌದು, ಹೌದು,
ಅದೇ ಫೋಟೋ ಕೆಳಗ ಅತ್ತೆ ಕೂತಿದ್ರು,
ಡೇಟ್ ತಳಗ್ ಕುರ್ಚಿ ಹಾಕೊಂಡು.
ಕುರ್ಚಿ ಹಾಕೊಂಡು.
ಹೌದು, ನಾನು
ಅವಾಗ ಸೊಸಿದ್ದ ಕೆತ್ತಾಳ, ನಮ್ಮ ಮಾವನ ಫೋಟೋದ ಮಗ್ಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿತ್ತಂದ್ರ ಭಾರಿ ಆಗ್ತಿತ್ತು ಅನ್ನೋದು.
ಹೌದು ನೋಡ್ರಿ ಎಂತ ಆಸೆ ಸೊಸಿದು.
ನಮ್ಮ ಅತ್ತೆ ಬಗ್ಗೆ ಆ ನಮ್ಮ ಮಾವನ ಕೂಡನೆ ಆ ಸ್ವರ್ಗಕ್ಕೆ ಹೋಗಿದ್ರಂದ್ರ ನಂದು ಭಾರಿ ಜೀವನ ನಡೀತಿತ್ತು ಅಂತ ಹೇಳಿ, ಯಾವಾಗ ಮುದುಕಿ ಸಾಯ್ತದ, ಯಾವಾಗ ಅತ್ತಿ ಸಾಯ್ತಾಳ, ಯಾವಾಗ ಈ ಮನ್ಯಾಗ ನಾ ಕೈಕಾಲು ಬಿಚ್ಚಿ ಆಲಿ, ಯಾವಾಗ ನಾ ಮಾರಾಣಿ ಹಂಗ ತಿರುಗಾಳಿ ಅಂತ ಹೇಳಿ ಎರಡು ಕಾಲಿಟ್ಟು ಒಳಗ್ ಬಂದ್ರು.
ಹೌದಾ? ಹೌದು, ಹೇಳಿ ಹೌದು,
ಅತ್ತಿಗೆ ವಯಸ್ಸಾಗಿತ್ತು. ಅತ್ತಿ ಇದ್ದಕ್ಕಿ ಯವ್ವ ಒಂದ್ ಚರಿಗೆ ನೀರು ತಂದು ಕೊಡು ಅಂದ್ರ ನೀರು ಕೊಡ್ತಿದ್ದಿಲ್ಲ.
ಕೊಡ್ತಿದಿಲ್ಲ.
ಯವ್ವ ಚಾ ತಂದು ಕೊಡು ಅಂದ್ರೆ ಚಾ ಕೊಡ್ತಿದ್ದಿಲ್ಲ.
ಹಾ, ಹೌದು,
ಒಟ್ಟ ಸೊಸಿ ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಕೇಳ್ತಿದಿಲ್ಲ.
ಅವಾಗ ಅತ್ತಿ ಇದ್ದಕ್ಕೆ ವಿಚಾರ ಮಾಡ್ತಾಳ, ಇನ್ನ ನಮ್ಮ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತ ಅಂತ ಹೇಳಿ ಒಂದು ತಿಂಗಳು ತಡ್ಕೊಂಡ್ರು, 2 ತಿಂಗಳು ತಡ್ಕೊಂಡ್ರು, 6 ತಿಂಗಳು ತಡ್ಕೊಂಡ್ರು, ಕರೆ ಅತ್ತಿಗೆ ಒಂದ್ ಚರಿಗೆ ನೀರು ಕೊಡ್ಲಿಲ್ಲ ಸೊಸಿ.
ಏನಂತ ಹೇಳಿ? ಹೌದು, ಹೌದು, ಹೌದು,
ಒಂದೇ ಚರಿಗೆ ನೀರು ಕೊಡ್ಲಿಲ್ಲ.
ಹಾ, ಹೊತ್ತು.
ಅತ್ತಿಗೆ ಸಿಟ್ಟು ಬತ್ತು. ಸೊಸಿ ಇಲ್ಲಿ ಬಾ, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 6 ತಿಂಗಳಾಯ್ತು, ಒಂದು ದಿವಸ ನನಗೆ ಒಂದ್ ಚರಿಗೆ ನೀರು ಕೊಟ್ಟಿಲ್ಲ.
ಹಾ, ಬಾ. ಹೌದು, ಹ್ಞೂ,
ಈ ಮನ್ಯಾಗ ನಡಿಬೇಕನ್ನೋದು ನಿಂದ ಮನಸ್ಸಾಯ್ತು ಇಲ್ಲ?
ಏನ್ ಇಲ್ಲ. ಹಾ,
ಈ ಮನ್ಯಾಗ ನಾ ಹಿರಿಯಕ್ಕೆದೀನಿ, ಅತ್ತೆದೀನಿ ನಾನು, ತಾಯಿ ಸ್ವರೂಪ ಅದೀನಿ ನಾನು.
ಹೌದು, ದೊಡ್ಡ ನಾನು. ಹೌದು,
ಈ ಮನ್ಯಾಗ ನನ್ನ ಮಾತು ಕೇಳಂಗಿತ್ತಂದ್ರೆ ಈ ಮನ್ಯಾಗಿರು, ಈ ಮನ್ಯಾಗ ನನ್ನ ಮಾತು ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹಾ, ಹೌದು, ಹೌದು, ತಾಯಿ.
ಯಾರೋ ತಾಯಿ. ಬ್ಯಾರೆ ಲಗ್ನ ಮಾಡ್ತೀನಿ ಅಂದ ಕೂಡಲೇ ಸೊಸಿಗೆ ಅಳು ಬರ್ಲಕತ್ತು, ದುಃಖ ಬರ್ಲಕತ್ತು, ತ್ರಾಸ ಆಗ್ಲಕತ್ತು.
ಹ್ಞೂ, ತ್ರಾಸಲಕತ್ತು. ಹೌದು,
ಅಲ್ಲಿ ದಿನ ತವ್ರ ಮನೆಗೆ ಅಳ್ಕೋತ ಬಂದು, ತವ್ರ ಮನ್ಯಾಗ ಅಪ್ಪಿದ್ದವ ಡಾಕ್ಟರ್ ಇದ್ದ.
ಹಾ, ಹೌದು, ಡಾಕ್ಟ್ರ ಇದ್ದ.
ಏನಿದ್ದ? ಡಾಕ್ಟರ್ ಇದ್ದ. ಡಾಕ್ಟರ್ ಅಂತ ಅಕ್ಕಿಗೆ ಬಿದ್ದ ಮಗಳು ಅಳಕತ್ತು.
ಹಾ, ಏನಂತ ಹೇಳಿ?
ಅವಾಗ ಅಪ್ಪ ಕೇಳ್ತಾನ, ಯವ್ವಾ ಯಾಕೆ ಅಳಕತ್ತಿದಿ, ಏನಾಗ್ಯದ ಅಂತದ ತ್ರಾಸ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ಆ ಮನ್ಯಾಗ ಒಂದು ಮುದುಕಿ ಅದ, ವಯಸ್ಸಾಗಿರ್ತಕ್ಕಂಥ ಮುದುಕಿ ಅದ.
ಹಾ, ಹೌದು, ಏನ್ ಹೇಳ್ತಾರ್ರಿ? ಹ್ಞೂ, ಮುದಿಕಾದ. ಹೌದು,
ಆ ಮುದುಕಿ ಮಾತು ಕೇಳಿದ್ರೆ ಆ ಮನ್ಯಾಗ ಇರ್ಬೇಕತ್ತ. ಆ ಮುದುಕಿ ಮಾತು ಕೇಳಿ ಅಂದ್ರ ನನ್ನ ತವ್ರ ಮನೆಗೆ ಹೋಗತ್ತೇಳಿ ಕಳಿಸ್ಯಾಳ, ನನ್ನ ಗಂಡಗ್ ಬ್ಯಾರೆ ಲಗ್ನ ಮಾಡ್ತೀನಿಲ್ಲಕತ್ತಾಳ.
ಹಾ,
ಅಪ್ಪ ಹೆಂಗಿದ್ರು ನೀವು ಡಾಕ್ಟರ್ ಇದ್ದೀವಿ, ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ಅದೇ ಇಂಜೆಕ್ಷನ್ ಒಯ್ದು ನಮ್ಮ ಅತ್ತಿಗೆ ಮಾಡ್ತೀನಿಲ್ಲಕತ್ತಳು.
ಹ್ಞೂ, ಹೌದು, ಹೌದು, ಬಹಳ ಮೂಲ ಯಪ್ಪ ಕೊಡೋಣಕಿ.
ನೀ ಡಾಕ್ಟರ್ ಇದ್ದೀರಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡಪ್ಪ, ನಮ್ಮ ಅತ್ತಿಗೆ ಒಯ್ದು ಮಾಡ್ತೀನಿ, ನಮ್ಮ ಅತ್ತಿ ಸೈತಾಳ ಅಂದ ಕೂಡಲೇನೆ ಅವಾಗ ತಂದಿದ್ದವ ತಾನ, ಯವ್ವಾ ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಗೊತ್ತದ, ಖರೆ ಒಂದೇ ದಿವಸ ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರ ನಾಳೆಗ್ ನನ್ನ ಮೇಲೆ ಬರ್ಬೋದು, ನಿನ್ನ ಮೇಲೆ ಬರ್ಬೋದು, ಜೈಲು ಶಿಕ್ಷೆ ಆಗ್ತ ಇಬ್ಬರಿಗೆ.
ಹೌದು, ಹ್ಞೂ, ಹೌದು, ಯಾರತ್ತಾನ್ರಿ? ಹ್ಞೂ, ಗೊತ್ತದ. ಹೌದು, ಹಾ, ಬೇಡ.
ಹೆಂಗ ಮಾಡುದು ಬೇಡ, ಹೆಂಗ್ ಮಾಡುದು ಅಂತ ಕೇಳಿದ್ರ 30 ಗೋಳಿ ಕೊಡ್ತೀನಿ.
ಹ್ಞೂ, ಹೌದು.
ಯಾವ ಗೋಳಿ?
30 ಗೋಳಿ.
30 ಗೋಳಿ ಕೊಡ್ತೀನಿ.
ಹಾ.
ದಿನ ಒಂದು ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಆ ಗೋಳಿ ಕುಡಿಸು, ಆ ಮುದುಕಿ ಸಣ್ಣಾಗಿ ಸೈಕೋತ್ ಬರ್ತದ ಹೇಳ್ದ.
ಹೌದು, ಮರಿಗೆ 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 ಸಾಯ್ತ ಅಂತ ಹೇಳ.
ಅವಾಗ ಇನ್ನೊಂದು ಮಾತು ಹೇಳ್ತಾನ ತಂದಿ, ಯವ್ವ, ಎಷ್ಟು ದಿವಸ ನಿಮ್ಮ ಅತ್ತಿಗೆ ಮಾಡ್ದಂಗ ಮಾಡಂಗಿಲ್ಲ.
ಯಾನು? ಹೋ. ಇಲ್ಲ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾವ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಎಲ್ಲ ಅಲ್ಲೇ.
ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸಾಯ್ತದ ಅಂತ ಹೇಳ್ದ.
ಹೌದು.
ಯಾಕಪ್ಪ ಯಾಕಾಗಲ್ಲ ಯಪ್ಪ, ಎನ್ನ ಮುದುಕಿ ಕಾಲು ಒತ್ತಿ ನಾನು ತಾಯಿ ತರ ಮುದುಕಿಗೆ ನೋಡ್ಕೋತೀನಿ ಅಂತ ಹೇಳಿ 30 ಗೋಳಿ ತಗೊಂಡು ಗಂಡನ ಮನೆಗೆ ಬಂದ್ರು.
ಹಾ. ಹೌದಪ್ಪ. ಹೌದು. ಹಾ. ಹೌದು, ಬಂದ್ರು.
ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ, ಎಲ್ಲ ತಾಯಿ ತರ ವ್ಯವಸ್ಥೆ ನಡೀತು.
ಹೌದು.
ಅತ್ತಿ ಮನಸ್ಸ ಫರಕಾಯ್ತು.
ಹೌದು, ಸ್ವಲ್ಪ ಪರಾಕಾಯ್ತು.
ನನ್ನ ಸೊಸಿ ಶಾಣೆನೆ ಅದ, ನಾನೇ ತಪ್ಪು ತಿಳ್ಕೊಂಡಿದ.
ಶಾಣೆ ಆಯ್ತು. ಹ್ಮ್.
ಖರೆ ಇರಕ್ ಒಬ್ಬಕಿನ ಸೊಸಿ ಅದ.
ಹಾ. ಅದಾನು.
ಖರೆ ಏನ್ ಮಾಡ್ಬೇಕಂತೇಳಿ ತಿಜೋರಿ ಕಡೆಗೆ ಹೋಯ್ತು ಮುದುಕಿ.
ಹಾ. ಹೌದು, ಸಣ್ಣ ಹೋಯ್ತು.
ಹೋಯ್ತು.
ಹಾ.
ತಿಜೋರಿ ಒಳಗಿರ್ತಕ್ಕಂಥ ರೇಷ್ಮಿ ಸೀರೆ ಎಲ್ಲಾ ತಗೊಂಡು ಬಂದು ಸೊಸಿ ಕೈಯಾಗ ಕೊಟ್ಟಳು.
ಹೌದು, ಏನಂದಳು?
ಕೊಟ್ಟು ಹೇಳ್ತಾಳ, ಸೊಸಿ ನನಗ್ ವಯಸ್ಸಾಗ್ಯದ, ಖರೆ ಈ ರೇಷ್ಮೆ ಸೀರೆ ಉಟ್ಕೊಂಡ್ರೆ ನಾ ಎಲ್ಲಿ ಹೋಲಿ, ನೀ ಸಣ್ಣಕ್ಕೆದಿ, ಹೋಗ್ತಿ ಬರ್ತಿ, ಎಲ್ಲಾರೆ ಹೋದಂದ್ರ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗತ್ತೇಳಿ ಅತ್ತಿದ್ದಕ್ಕಿ ಸೊಸಿ ಕೈಯ ಕೊಟ್ಟಳು.
ಏನತ್ತ? ಹ್ಮ್. ಆಗ್ಯಾದ. ಹಾ. ಹೌದು. ಅದಿ. ಹಾ.
ಸೊಸಿ ಮನಸ್ಸ ಸ್ವಲ್ಪ ಫರಕ್ ಆಯ್ತು.
ಹೌದು, ಸ್ವಲ್ಪ ಚೇಂಜ್ ಆಯ್ತು.
10 ದಿನದಾಗ, 10 ದಿವಸದಾಗ ಫರಕ್ ಆಯ್ತು.
ಹಾ. ಹೌದು.
ಮತ್ತ 10 ದಿವಸ ಹೋಯ್ತು.
ಹೋಯ್ತು.
10 ದಿವಸ ಹೋದ ಕೂಡಲೇ ಮತ್ತ ಮುದುಕಿ ತಿಜೋರಿ ಕಡೆಗೆ ಹೋಗಿ ಬೆಳ್ಳಿ ಬಂಗಾರ, ಆ ಬೋರ್ಮಾಳ, ವಜ್ಜಿ ಟಿಕ್ಕೆ, ಗೆಜ್ಜೆ ಟಿಕ್ಕೆ, ನಕ್ಲೇಸ ಎಲ್ಲಾ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹ್ಮ್. ಹಾ. ಹೌದು, ಕೊಡ್ತು.
ಮುದುಕಿ ಕೊಡ್ತು.
ಹಾ.
ಕೊಟ್ಟು ಹೇಳ್ತದ, ಸೊಸಿ ಮುದ್ದ ಇವತ್ತು ಇಲ್ಲಿ, ನಾಳೆಗೆ ನಾ ಕುಣ್ಯಾಗ,
ಏನಪ್ಪ? ಮುದ. ಹೌದು, ಇವತ್ತು ಮನ್ಯಾಗ ಮೇಲೆ ಕೊನೆಯಾಗ.
ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ, ಈ ಬೆಳ್ಳಿ ಬಂಗಾರ ಹಾಕೊಂಡ ಎಲ್ಲಿ ತಿರ್ಗಾಡಿ, ಮುದುಕಿಗೆ ಬೆಳ್ಳಿ ಬಂಗಾರ ಚಂದ ಕಾಣಿಸ್ತಾವ.
ಹ್ಮ್. ಹೌದು. ಹ್ಮ್.
ಯವ್ವ ನೀ ಚಲೋ ಅದಿ, ಚಂದ ಅದಿ, ಎಲ್ಲಾರ ಕಾರ್ಯಕ್ರಮ ಇತ್ತಂದ್ರ ಈ ಬೆಳ್ಳಿ ಬಂಗಾರ ಹಾಕೊಂಡು ಹೋಗತ್ತೇಳಿ ಆ ಸೊಸಿ ಕೈಯ ಕೊಟ್ಟ ಕೂಡಲೇನೆ ಸೊಸಿ ಮನಸ್ಸು ಅರ್ಧ ಫರಾಕಾಯ್ತು.
ಯವ್ವಾ. ಹೌದು. ಹಾ. ಹೌದು, ಮತ್ತರ್ಧ ಫರಕ್ ಆಯ್ತು.
ಸಣ್ಣ ಮರಗಲ್ ಕತ್ತಳು, ಖರೆ ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಟ್ಟಳು, ಬಂಗಾರ ಕೊಟ್ಟಳು.
ಹ್ಮ್.
ಮತ್ತಿ ಇಂಥ ಅತ್ತಿಗೆ ನಾ ಕೊಲ್ಲಕತ್ತೀನಿ, ನಾ ಪಾಪಕ್ಕೆ ಗುರಿ ಆಗ್ತಿರ್ಬಹುದು ಅಂತ ಹೇಳಿ ಸಣ್ಣಾಗಿ ಮರಗಲ್ ಕತ್ತಳು ಮರಗಲ್ ಕತ್ತಳು.
ಹೌದು. ಹೌದು. ಹ್ಞೂ.
ಮತ್ತ 9 ದಿವಸ ಆಯ್ತು, 29 ದಿವಸ ಆಯ್ತು.
ಹೌದು.
29 ದಿವಸ ಆಯ್ತು. ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಯ್ತು.
ಹೋಯ್ತು.
ಎಲ್ಲ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಒಟ್ಟು ಕೊಟ್ಟು.
ಹೊಲ ಮನಿ ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹಾ.
ಕೊಟ್ಟು ಹೇಳ್ತದ, ಸೊಸಿ ಮುದ್ದ, ಈ ಮನೆ ಸೊಸಿ ಅಟ್ಟಿ ಅಲ್ಲ, ನನ್ನ ಮಗಳಕ್ಕಿಂತ ಹೆಚ್ಚಿನ ಅಕ್ಕೇದಿ.
ಏನಪ್ಪ? ಹ್ಞೂ. ಅಲ್ಲ. ಹೌದು.
ನನ್ನ ಮಗಳು ಬೇರೆ ಅಲ್ಲ, ನೀ ಬೇರೆ ಅಲ್ಲ, ಈ ಆಸ್ತಿಯನ್ನ ನನ್ನ ಹೆಸರಿಗೆ ಇಟ್ಕೊಂಡು ಏನು ಮಾಡ್ಲಿ, ಇವತ್ತು ನನ್ನ ಮನೆಗೆ ಬಂದಿರತಕ್ಕಂತ ಸೊಸಿ ರೂಪದೊಳಗಿರ್ತಕ್ಕಂತ ಮಗಳದಿ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡಿನ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರ ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಞೂ. ಹೌದು. ಹೌದು.
ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಞೂ.
ಆಸ್ತಿ ಪತ್ರ ಸೊಸಿ ಅಲ್ಲೇ ಒಕ್ಕಾಡಿದ್ರು.
ಒಕ್ಕಾಡ್ರು.
ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದ್ರು.
ಹಾ.
ತಂದೆ ಡಾಕ್ಟರ್ ತೆಕ್ಕಿಗೆ ಬಿದ್ದಳಕತ್ರು.
ಹೌದು.
ಯಪ್ಪ ಯಪ್ಪ, ನಮ್ಮ ಅತ್ತಿ ಸಾಯಿಬೇಡ್ದಲಕತ್ತಳು.
ಯಪ್ಪ ಹ್ಞೂ. ಹೌದು.
ಅವಾಗ ತಂದೆ ತಾನ, ಯವ್ವಾ, 29 ದಿವಸ ಆಗ್ಯದ, ಒಂದೇ ಗೋಳಿ ನುಂಗತ್ತಂದ್ರ ಮುದುಕಿ ಸಾಯ್ತದ, ಯಾಕ ಸಾಯ್ಬೇಡಲಕತ್ತಿದ ಅಂತ ಕೇಳ್ದ.
ಏನತ್ತ? ಹ್ಞೂ. ಆಯ್ತದ. ಹ್ಞೂ.
ಅವಾಗ ಮಗಳು ಹೇಳ್ತಾಳ, ಯಪ್ಪ, ಅಕ್ಕಿ ನನಗ ಅತ್ತಿ ಅಷ್ಟೇ ಅಲ್ಲ, ನನ್ನ ತಾಯಿ ಇದ್ದಂಗಪ್ಪ.
ಏನತ್ತ? ಹ್ಞೂ. ಹ್ಞೂ.
ಬೆಳ್ಳಿ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ರೇಷ್ಮೆ ಸೀರೆ ಕೊಟ್ಟಾಳ, ಆಸ್ತಿ ಪತ್ರ ಎಲ್ಲ ನನ್ನ ಹೆಸರಿಗೆ ಮಾಡ್ಯಾಳ, ನಾನೇ ತಪ್ಪು ತಿಳ್ಕೊಂಡಿದ.
ಹ್ಞೂ.
ಅಕ್ಕಿ ನನಗ ಅತ್ತಿ ಅಲ್ಲಪ್ಪ, ತಾಯಿಗಿಂತ ಹೆಚ್ಚಿನ ಖ್ಯಾತಿ ಸಿಕ್ಕಾಳ.
ಹೌದು.
ಅಕ್ಕಿ ಅಲ್ಲಿ ಸತ್ರ ಅಂದ್ರೆ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳ ಮಗಳು.
ಹೌದು.
ಅವಾಗ ತಂದೆ ಹೇಳ್ತಾನ, ಯವ್ವ, ಹೆಂಗ ಮಾಡ್ಲಿ, ಒಂದೇ ಗೋಳಿ ನುಂಗತ್ತಂದ್ರ ಮುದುಕಿ ಸಾಯ್ತದ, ಹೆಂಗ ಮಾಡ್ಲಿ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ, ನಮ್ಮ ಅತ್ತೆ ಸಾಯದನ್ನ ಕಣ್ಣಾರೆ ನೋಡಲ್ಲ, ಅಕ್ಕಿನಕ್ಕಿಂತ ಮೊದಲು ನಾನೇ ಸಾಯ್ತೀನಿ ತಾ ಹಗ್ಗಲಕತ್ತಳ ಮಗಳು.
ಏನತ್ತ? ಹ್ಞೂ. ಹ್ಞೂ. ಏನಂತ ಹೇಳಿ? ಹ್ಞೂ. ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ, ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಏನತ್ರಿ? ಹಾ. ಹೌದು.
ನೀನು ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ.
ಹ್ಞೂ.
ನಿಮ್ಮ ಅತ್ತಿಗೆ ನಾ ಸೈಯ ಗೋಳಿ ಕೊಟ್ಟಿಲ್ಲವ್ವ, ಟಾಣಿಕ್ ಗೋಳಿ ಕೊಟ್ಟಿನ ತಂದಿದ್ದಾವ.
ಹೌದು. ಹಿಂಗಾಗ್ತದಪ್ಪ.
ಯಾಕ ಟಾಣಿಕ್ ಗೋಳಿ ಕೊಟ್ಟಿನಂತ ಕೇಳಿದ್ರ, ನಿನಗ ಬುದ್ಧಿ ಬರೋ ಸಲುವಾಗಿ.
ಹಾ. ಹೌದು.
ನೀ ಹೆಂಗಿರ್ತಿ ನೋಡು, ಆ ಮನೆಯವ್ರು ಹಂಗಿರ್ತಾರ.
ಹಂಗ. ಹೌದು.
ಖರೆ ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದಂತ ಹೇಳ್ಯಾರ ಮಗಳ. ಆ ಮನೆಗೆ ನೀ ಸೊಸಿಯಾಗಿ ಹೋಗಬೇಡ, ಮಗಳಾಗಿ ಹೋದಂದ್ರ ಅತ್ತಿದ್ದಕ್ಕೆ ತಾನೇ ತಾಯಿ ಆಗ್ತಾಳ.
ಹೇಳ್ಯಾರಲ್ರಿ. ಹೌದು. ಹ್ಞೂ. ಹೌದು ಹೌದು. ಆಕಳ.
ಅತ್ತಿ ತಾನೇ ತಾಯಿ ಆಗ್ತಾಳ.
ತಾನೇ ತಾಯಿ ಆಕಳ. ಹೌದು.
ನೀ ಅತ್ತಿಗೆ ತಾಯಿ ತರ ನೋಡ್ಕೊಂಡೆ ಅಂದ್ರ ಅತ್ತಿದ್ದಕ್ಕೆ ನಿನಗ ಮಗಳ ತರ ನೋಡ್ಕೊತಾಳವ. ನಿನ್ನ ಭಾವ ನಿನ್ನ ನಡತೆ ಮಗಳ ತರ ಇರ್ಬೇಕು, ಕರೆ ಸೊಸಿ ತರ ಇರಬಾರ್ದವ್ವ.
ಹಾ. ಹೌದು.
ಇನ್ ಮ್ಯಾಗರ ಚಂದ ಮಾಡ್ಕೊಂಡು ತಿನ್ನು ಅಂತೇಳಿ ತಂದಿದ್ದ ಮಗಳಿಗೆ ಬುದ್ಧಿ ಮಾತು ಹೇಳಿ ಕಳ್ಸದತ್ತ.
ಹೌದಪ್ಪ ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ನಾವ್ ಹೆಂಗಿರ್ತೀವಿ ಆ ಮನೆನವ್ರು ಹಂಗಿರ್ತಾರ, ಆ ಮನೆತನ ಹಂಗಿರ್ತಾರ.
ಹೌದು. ಹಂಗ.
ಇಲ್ಲಿ ಕೂಡಿರ್ತಕ್ಕಂಥ ನಮ್ಮ ಮೌನ ಬಳಗದವ್ರಿಗೆ ವಿಚಾರ ಮಾಡೋದು ಒಂದು ಮಾತು ಹೇಳೋದೈತಿ.
ಏನ್ರಿ?
ನಿಮ್ ಮನೆಗೆ ಬಂದಿರ್ತಕ್ಕಂತ ಸ್ವಸ್ಥರಿಗೆ, ಈಕೆ ಸೊಸಿ ಅಲ್ಲ, ನಮ್ ಮಗಳ ತಿಳಿದು ಯಾರು ಭಾವಿಸಿ ನಡಿತೀರಿ ನೋಡು, ಅವ್ರ ಮನ್ಯಾಗ ಸಯ್ಯತನ ಜಗಳ ಬರತ್ತೆ ಸಬದ ಕೈ ಅಂತ ಹೇಳೋದು ಹಣಮೋಹನ್.
ಹೌದು. ಅಲ್ಲ, ಹೌದು.
ಕರೆ ಸೊಸಿ ಅಂತ ಭಾವಿಸಿ ನಡಿಬ್ಯಾಡ್ರಿ.
ಹ್ಞೂ.
ಕರೆ ಹುಟ್ಟಿದ ಮನೆ ಬಿಟ್ಟು ಕೊಟ್ಟಿದ ಮನ್ಯಾಗ ಬಂದು ಸಂಸಾರ ಮಾಡ್ತಾಳ ಈಕಿ ಸೊಸಿ ಅಲ್ಲ, ಸ್ವಂತ ನಮ್ಮ ಮಗಳಕ್ಕಿಂತ ಹೆಚ್ಚಿನ ಕಿತ್ತ ಯಾರು ಭಾವಿಸಿ ನಡಿತೀರಿ ಅವ್ರ ಮನ್ಯಾಗ ಸಯ್ಯತನ ಜಗಳ ಬರ್ಲ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕ ಆ ಪದ ಪ್ರಾರಂಭ ಮಾಡೋದು.
ಹೇಳಿ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಕೇಳಿರಿ, ಕುತ್ಕೊಲ ಕುರಿ ಎತ್ತ ಬಟ್ಟಲ.